ಶ್ರೀ ವಿರೂಪಾಕ್ಷ ಲಿಂಗ ಸಮಾಧಿ ಮಠ ಸುಕ್ಷೇತ್ರ ಮಾಡಲು ವಿವಿಧ ಕಾಮಗಾರಿಗಳ ಭರವಸೆ. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ನಗರದ ಶ್ರೀ ವಿರೂಪಾಕ್ಷ ಲಿಂಗ ಸಮಾಧಿ ಮಠಕ್ಕೆ ಜಿಲ್ಲಾ ಉಸ್ತುವಾರಿ ಹಾಗೂ ಲೋಕೋಪಯೋಗಿ ಇಲಾಖೆಯ ಸಚಿವ ಸತೀಶ ಜಾರಕಿಹೊಳಿ ಭೇಟಿ ನೀಡಿದ್ದಾರೆ. ದೇವರಿಗೆ ಆರತಿ ನೆರವೇರಿಸಿ ಶ್ರೀ ಪ್ರಾಣಲಿಂಗ ಸ್ವಾಮೀಜಿ ಅವರೊಂದಿಗೆ ಮಠದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಚರ್ಚಿಸಿದ್ದಾರೆ. ನಂತರ ಟ್ರಸ್ಟ್ ವತಿಯಿಂದ ಮನವಿ ಸ್ವೀಕರಿಸಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಗೋಶಾಲೆಗೆ ಆಧುನೀಕರಣ ಕಟ್ಟಡ ಹಾಗೂ ಅನಾಥ ಮಕ್ಕಳ ವಸತಿ ಗೃಹ ಕಟ್ಟಡ ಮತ್ತು ಸಮಾಧಿ ಮಠ ಸುಕ್ಷೇತ್ರ ಮಾಡುವ ನಿಟ್ಟಿನಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿ ಮಾಡುವ ಭರವಸೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಉದ್ಯಮಿ ಸುರೇಶ ಶೆಟ್ಟಿ, ರಾಜಶೇಖರ ವಾಳ ರಾಜಶೇಖರ ವಾಳವೆ, ಮಾಜಿ ಶಾಸಕ ಕಾಕಾ ಸಾಹೇಬ ಪಾಟೀಲ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಲಕ್ಷ್ಮಣ್ ರಾವ ಚಿಂಗಾಳೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಲಕ್ಷ್ಮಣರಾವ ಚಿಂಗಳೆ, ಪಂಕಜ ಪಾಟೀಲ, ರಾಜೇಂದ್ರ ಪಾವರ, ರಾಜೇಶ ಕದಮ, ಪತ್ರಿಕಾ ಪ್ರತೀಕ ಶಾ, ಮಹದೇವ ಕೌಲಾಪುರೆ, ಮಠದ ಭಕ್ತರು ಉಪಸ್ಥಿತರಿದ್ದರು.
ಒಂದು ಬಿಲ್ಡಿಂಗ್ ಒಂದು ನೋಡ್ರ ಎಲ್ಲಾರ ಮೇನ್ I B ರೋಡ್ನಾಗ.
ಕೇಳಿ ಬರಲ್ಲ, ವಿಶೇಷ ಭೇಟಿ ಕೇಳೋಣ್ರಿ. ಇವತ್ತು ನಿಪ್ಪಾಣಿ ಸಮಾಧಿ ಮಠಕ್ಕೆ ವಿಶೇಷ ಭೇಟಿ ನೀಡಿದಿರಿ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅದು ಮತ್ತೆ ಅಷ್ಟೇ ಅಲ್ಲ, ಬೇರೆ ಬೇರೆ ಯಾರು ಸಮಾಜ ಪರವಾಗಿ ಕೆಲಸ ಮಾಡ್ತಿದ್ದಾರೆ. ಬಸವಣ್ಣ ಹಾಸ್ಪಿಟ್ಲ್ ಕೂಡ ಸೇ ಭೇಟಿಯಾಗಿದ್ದೀವಿ, ಮಹಾವೀರ್ ಹಾಸ್ಪಿಟ್ಲು.
ಹ್ಞೂ
ಸಾರ್ವಜನಿಕ ಸಮಸ್ಯೆಗಳನ್ನ ಅಟ್ಲೀಸ್ಟ್ ತಿಂಗಳಿಗೆ ಒಂದು ಸಾರಿ ಯಾರು ನಾವಿಲ್ಲಿ ಬರ್ಬೇಕು, ಸಮಸ್ಯೆಗಳನ್ನ ಕೇಳಬೇಕು.
ಹ್ಞೂ
ಸಮಾಧಿ ಮಠ ಕೂಡ ಅವ್ರದ್ದೇ ಅಂತ ಒಂದು ಕನಸಿದೆ ಡೆವಲಪ್ಮೆಂಟ್ ಮಾಡೋದು. ಸ್ವಾಮೀಜಿ ಅವರಿಂದ ಕೆಲವು ಸಮಸ್ಯೆಗಳಿಗೆ ಭಾಳಷ್ಟು ಹೇಳಿದ್ದಾರೆ. ವಿಶೇಷವಾಗಿ ಅನಾಥ ಮಕ್ಕಳಿಗೆ ಅವರ ಉಚಿತ ಊಟ ಕೊಟ್ಟು ಶಾಲೆಗೆ ಕಲಿಸ್ತಾರೆ. ಬೆಳೆಸೋದು ನಮ್ಮೆಲ್ಲ ಕರ್ತವ್ಯ ಆಗಿದೆ. ಸೊ ಅದನ್ನು ಪ್ರಯತ್ನ ಮಾಡ್ತೀವಿ.
ಓಕೆ
ಬ- ಬರೋ ದಿನಗಳಲ್ಲಿ ಮಠ ಯಾವ ರೀತಿ ಅಭಿವೃದ್ಧಿ ಮಾಡಬೇಕಂತ ಚರ್ಚೆ ಮಾಡಿ ಡೆವಲಪ್ಮೆಂಟ್ ಮಾಡ್ತೀವಿ.
ಓಕೆ ಸರ್, ಈಗಾಗಲೇ ಸ್ವಲ್ಪ ಇಲ್ಲಿ ಹೊರಗಡೆ ಗೋಶಾಲೆ ಬಗ್ಗೆ ರೀ, ಅನುದಾನ ಬಗ್ಗೆ ಏನು ಹೇಳ್ತೀರಿ?
ಹಾಂ, ನೋಡೋಣ. ಅದು ಗೋಶಾಲೆ ಬಗ್ಗೆ ಡಿಮಾಂಡ್ ಇದ್ದಾರೆ ಸ್ವಾಮೀಜಿ ಅವಾಗ ಅದನ್ನ ಚರ್ಚೆ ಮಾಡ್ತೀನಿ.
ಹ್ಞೂ.
ಟೈಮ್ ಬೇಕಾಗುತ್ತೆ, ವಿಷಯ ಚರ್ಚೆ ಮಾಡ್ತೀನಿ. ಹ್ಞೂ, ಓಕೆ.
ಓಕೆ.
ಪಾದಮಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆ ಹಾಗೂ ವಿರೂಪಾಕ್ಷಲಿಂಗ ಸಮಾಧಿ ಮಠ ನಿಪ್ಪಾಣಿ ಈ ಕ್ಷೇತ್ರದ ವೈಭವವಾಗಿ ಏಳ್ನೂರಿಂದ ಮುನ್ನೂರು ವರ್ಷ ಇತಿಹಾಸ ನಡೀತಾ ಬಂದೈತಿ. ವಿಶೇಷವಾದಂತಂದ್ರೆ ಗೋ ಶಾಲೆ ರಕ್ಷಣೆ ಮಾಡುವಂಥ ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಗುರುಗಳೊಂದು ಮಾತಿಗೆ ಗೋಶಾಲ ಪ್ರಾರಂಭವಾಗಿ ಇವತ್ತಿಗೆ ಹತ್ತು ವರ್ಷ ಆಗಿ ಹನ್ನೆರಡು ವರ್ಷ ಮೇಲ್ಪಟ್ಟು ಪ್ರಾರಂಭವಾಗಿ ಅಲ್ಲಿ ಹಿಡ್ಕೊಂಡು ಇಲ್ಲಿವರೆಗೆ ಎಲ್ಲ ಜನ ಸಹಕಾರದೊಂದಿಗೆ, ಗೋರ್ಮೆಂಟದ ಸಹಕಾರದೊಂದಿಗೆ ಇಲ್ಲಿವರೆಗೆ ಹದಿನಾಲ್ಕು ನೂರು ಆಕಳುಗಳು ಗೋರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಆ ರೀತಿ ಹಿನ್ನೆಲೆ ಒಳಗೂ ಭಾಳಷ್ಟು ಮಠದಿಂದ ನಾವು ಮಾಡ್ತಕ್ಕಂಥ ಕರ್ತವ್ಯಗಳು ಸಾಕಷ್ಟಿವೆ. ಏಕದಮ್ಮ ಗರೀಬ ಇದ್ದಂಥ ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥದ್ದು ನಮ್ಮ ಮಠ ಟ್ರಸ್ಟ್ ವತಿಯಿಂದ, ಎಲ್ಲ ಭಕ್ತರ ವತಿಯಿಂದ ಪ್ರಾರಂಭ ಇದೆ. ಅವರಿಂದ ಯಾರ ಕಡೆಯೂ ನಾವು ಐದು ಪೈಸೆ ಇಚ್ಛಾ ಪಡಲಾರ್ದ ಆ ಮಕ್ಕಳನ್ನು ಅಬ್ ವಿದ್ಯಾಭ್ಯಾಸಕ್ಕಾಗಿ ನಾವು ಮಠದಲ್ಲಿ ಇಟ್ಕೊಂಡು ಅವ್ರಿಗೆ ಏನು ಆಗ್ತದೆ ಅದನ್ನೆಲ್ಲವೂ ನಾವು ಕೊಡ್ತಾ ಇದ್ದೀವಿ. ಇದಕ್ಕೂ ಎಲ್ಲರೂ ಸಹಕಾರ ಐತಿ, ನಮ್ಮ ಒಬ್ರದತ್ತ ಅಲ್ಲ. ಇದಕ್ಕೂ ರಾಜಕೀಯವಾಗಿ ಸಹಕಾರ ಐತಿ, ಜನರಿಂದ ಸಹಕಾರ ಆಗೈತಿ, ಗೌರ್ಮೆಂಟು ಯಾವಾಗ ಸಹಕಾರ ಮಾಡ್ತೈತಿ, ಇನ್ನೂ ಸ್ವಲ್ಪ ಹೆಚ್ಚಿನ ಪ್ರಮಾಣದ ಸಹಕಾರ ಮಾಡ್ತಕ್ಕಂಥ ಅವಶ್ಯಕತೆ ಐತಿ. ಅದನ್ನು ಇವತ್ತು ಸತೀಶ್ ಅಣ್ಣವ್ರು ಬಂದಾಗ ನಾವೆಲ್ಲ ಸಹಕಾರ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ಅವರು ಚರ್ಚೆ ಮಾಡಿ ಹೇಳಿದ್ದಾರೆ. ಅದಕ್ಕೆ ಇನ್ನುಳಿದ ಎಲ್ಲರೂ ಸಹಕಾರದಿಂದ ಇಲ್ಲಿವರೆಗೆ ತನಕ ಬಂದೈತಿ. ಇದು ಒಂದು ಕ್ಷೇತ್ರ ಆಗಬೇಕು. ನಿಪ್ಪಾಣಿ ಸಮಾಧಿ ಮಠ ಅಂದರೆ ಇದೊಂದು ಎಲ್ಲರಿಗೆ ಸಮಾಧಾನ ಕೊಡುವಂಥ ಮಠ ಆಗಬೇಕು. ಇಲ್ಲಿ ಬಂದವರಿಗೆ ಸಮಾಧಾನ ಕೊಡಬೇಕು. ಅಂತಹ ಕಾರ್ಯಗಳು ಇಲ್ಲಿ ನಿರಂತರವಾಗಿ ನಡೀತಾ ಇವೆ. ಈ ಕಾರ್ಯಗಳು ಯಾ ಎಲ್ಲರ ಸಹಕಾರದಿಂದ ನಡೀತಾ ಇದ್ದೇವೆ. ಮುಂದೆ ಇದು ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ನಾವು ಬೆಳೆಸುವಂಥ ಕರ್ತವ್ಯ ನಮ್ಮದಿದೆ. ತಮ್ಮದೆಲ್ಲ ಸಹಕಾರ ಇರುವವರೆಗೆ ನಾವು ಇದನ್ನು ಮುಂದುವರಿಸ್ತೇವೆ ಅಂತ ಹೇಳಿ ಇವತ್ತು ಭಾಳ ವಿಶೇಷವಾದಂಥ ಶ್ರಾವಣ ಮಾಸದ ಮೊನ್ನೆ ಕಾರ್ಯಕ್ರಮ ಭಾಳಷ್ಟು ಯಶಸ್ವಿಯಾಗಿ ಎಲ್ಲ ಜನ ಸಹಕಾರ ಮಾಡ್ಯಾರು. ಅವರಿಗೂ ಎಲ್ಲರಿಗೂ ನನ್ನ ಅನಂತ ಧನ್ಯವಾದಗಳು. ಸಿದ್ದೇಶ್ವರಪ್ಪಗಳ ಕನಸಾದಂಥ ಇದು ಮಠ ಮತ್ತು ಕನ್ನೇರಿ ಕಾಡು ಸಿದ್ದೇಶ್ವರಪ್ಪಗಳ ಕನಸು ಇದು ಒಂದು ಮಠ ಕ್ಷೇತ್ರ ಆಗ್ಬೇಕಂತ ಹೇಳಿ ಅವ್ರದ್ದೆಲ್ಲ ನಮಗೆ ಆಗ ತಿಳಿಸ್ತಾ ಇದ್ದರು. ಅವ್ರ ಮಾರ್ಗದರ್ಶನದಲ್ಲಿ ಇದು ಬೆಳೀತಾ ಹೊಂಟದೆ. ಇದು ಇನ್ನೂ ಬೆಳೆಸತಕ್ಕಂಥ ನಮ್ಮೆಲ್ಲರ ಕರ್ತವ್ಯ.
ಆ ದಿನಗಳು.